ನಮಸ್ತೆ ಮ್ಯಾಮ್.
ನಮಸ್ತೆ.
ಸಿನಿಮಾ ಹೇಗಿದೆ?
ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯಿತು?
ಸಾಂಗ್ಸು, ಫ್ರೆಂಡ್ಶಿಪ್ದು, ಪಾರ್ಟ್ನರ್ದು ಹೇಗಿದೆ, ಸೂಪರ್ ಇದೆ.
ಓಕೆ, ಈಗ ಅದರಲ್ಲಿ ನಿಮಗೆ ಸಾಂಗ್ಸ್ ಇಷ್ಟ ಆಯಿತಾ, ಫೈಟ್ ಇಷ್ಟ ಆಯಿತಾ, ಇಲ್ಲ ಸ್ಟೋರಿ ಇಷ್ಟ ಆಯಿತಾ, ಏನು ಇಷ್ಟ ಆಯಿತು?
ಸಾಂಗ್ಸು ಮತ್ತು ಫ್ರೆಂಡ್ಶಿಪ್ದು.
ಓಕೆ, ಪಾರ್ಟ್ನರ್ ಅಂತ ನಿಮ್ಗೆ ಯಾರಾದರೂ ಪಾರ್ಟ್ನರ್ ಅಂತ ಇದ್ದಾರಾ?
ನಾವು ಐದು ಜನ ಪಾರ್ಟ್ನರ್ಸ್.
ಓ, ಐದು ಜನ ಪಾರ್ಟ್ನರ್ಸಾ? ಅದಕ್ಕೆ
ಫೈಟು ಯಾವುದು ಇಷ್ಟ ಆಗಿಲ್ವಾ?
ಫೈಟ್ ಚೆನ್ನಾಗಿದೆ, ಫೈಟ್ ತುಂಬ ಇಷ್ಟ ಆಯಿತು.
ಓಕೆ ಮ್ಯಾಮ್, ನಿಮಗೆ?
ನಮಗೂ ಅಷ್ಟೇ ಸರ್, ಸಾಂಗ್ಸು ತುಂಬ ಚೆನ್ನಾಗಿದೆ.
ಹ್ಮ್.
ಫ್ರೆಂಡ್ಶಿಪ್ ಅಲ್ಲಂತೂ ತುಂಬ ಇಷ್ಟ ಆಯಿತು.
ಓಕೆ ಮ್ಯಾಮ್, ನಿಮಗೆ?
ಸಾಂಗ್ಸು ಸರ್, ಸಾಂಗ್ಸು ಫೈಟಿಂಗ್ ತುಂಬ ಚೆನ್ನಾಗಿದೆ ಸರ್.
Okay. ಮ್ಯಾಮ್, ಸಿನಿಮಾ ಹೇಗಿದೆ?
ಏನ್ ಹೇಳಿದ್ರು ಅದೇ.
ನೀವು ಹೇಳಬೇಕು.
ಚೆನ್ನಾಗಿತ್ತು, ಸ್ಟೋರಿನೂ ಚೆನ್ನಾಗಿದೆ.
ಫಸ್ಟ್ ಇವಳನ್ನ ಕೇಳಿ ಸರ್.
ಹೇಳಿ, ಏನಿದೆ?
ಹೇಳಿ ವಿಶಾಲಿ.
ಆ. ಚೆನ್ನಾಗಿದೆಯಾ? ಏನು ಇಷ್ಟ ಆಯ್ತು ನಿನಗೆ ಅದರಲ್ಲಿ?
ಅದ್ರಲ್ಲಿ ಪಾರ್ಟ್ನರ್ ಇಷ್ಟ ಇದೆ, ಸಾಂಗ್ಸ್ ಇಷ್ಟ ಇದೆ, ಎಷ್ಟೊಂದು ಲೈಕ್ ಮಾಡಿದ್ದೀನಿ ನಾನು.
ಓಹ್.
ಹೇಳಿ ವಿಶಾಲಿ ನೀನು.
ಸರಿ, ಓಕೆ, ನಿಮ್ಗೇನು ಇಷ್ಟ ಆಯಿತು?
ಸ್ಟೋರಿ.
ಸ್ಟೋರಿ ಇಷ್ಟ ಆಯ್ತಾ? ಓಹ್, ಸ್ಟೋರಿ ಅರ್ಥ ಆಯ್ತಾ ನಿಮಗೆ? ಹಾಂ, ಓಕೆ. ಸಾಂಗ್ಸ್ ಇಷ್ಟ ಆಗಿಲ್ವಾ?
ಇಷ್ಟ ಆಯಿತು.
ಇಷ್ಟ ಆಯ್ತಾ? ಓಕೆ.
ಯಾವ್ದಾದ್ರು ಒಂದು
ಹೇಳಿ. ಓಕೆ ಓಕೆ ಈಗ ಆ, ನೀವೆಲ್ಲ ಸೇರಿಕೊಂಡು ಆಡಿಯನ್ಸ್ಗೆ ಏನಾದರೂ ಹೇಳ್ಬೇಕಾದ್ರೆ ಏನು ಹೇಳ್ತೀರಾ ಹೇಳಿ.
ಮೂವಿ ಚೆನ್ನಾಗಿದೆ, ಎಲ್ಲರೂ ಬಂದು ಥಿಯೇಟರಲ್ಲಿ ಮೂವಿ ನೋಡಿ, ಸಪೋರ್ಟ್ ಮಾಡಿ ಹೊಸಬ್ರಿಗೆ.
ಆಶೀರ್ವದಿಸಿ.
All the best.
All the best partner.
Sir, cinema ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಪಾರ್ಟ್ನರ್ಸ್ ಜೋಡಿ ಇದೆಯಲ್ಲ, ಆ ಜೋಡಿ ತುಂಬಾ ಇಷ್ಟ ಆಯಿತು. ಫಸ್ಟಿಂದ ಲಾಸ್ಟ್ವರೆಗೂ ಹಾಗೆ ಇದ್ದಾರೆ. ಅದೇ ಥರ ಆ, ಮುಂದೆ ಜೀವನದಲ್ಲೂ ಹಾಗೆ ಇರಲಿ ಅಂತ ಹೇಳಿ.
ಓಕೆ, ಸಿನಿಮಾದಲ್ಲಿ ಏನು ಇಷ್ಟ ಆಯಿತು ಅಂದರೆ ಸಾಂಗ್ಸ್ ಆಗಿರ್ಬೋದು.
ಸಾಂಗ್ಸು ತುಂಬ ಚೆನ್ನಾಗಿದೆ.
ಓಕೆ.
ಸಾಂಗ್ಸು ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಫೈಟಿಂಗು ಚೆನ್ನಾಗಿದೆ.
ಓಕೆ, ನೀವು ಜನಗಳಿಗೆ ಏನಾದರೂ ಹೇಳಬೇಕು ಅಂದರೆ ಏನು ಹೇಳ್ತೀರಾ ಸಿನಿಮಾ ಬಗ್ಗೆ?
ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿದೆ, ಬಂದು ನೋಡಿ ಎಲ್ಲ ಹರಸ್ಬೇಕು. ತುಂಬ ಚೆನ್ನಾಗಿದೆ. ಬಂದು ಫ್ಯಾಮಿಲಿ ಜೊತೆ, ಫ್ರೆಂಡ್ಸ್ ಜೊತೆ ಎಲ್ಲ ಬಂದು ನೋಡಿ.
Okay, thanks sir.